ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಮತ್ತು ಮರಗಿಡಗಳನ್ನು ಕಳೆದುಕೊಂಡಿರುವ ಏತಹಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ ಮೊದಲನೇ ಮ- ಮರಗಿಡಗಳ ಪರಿಹಾರವನ್ನು ವಿತರಣೆ ಮಾಡಿದರು. ಅದರಂತೆ ಎರಡನೇ ಕಂತಿನ ಮರಗಿಡಗಳ ಪರಿಹಾರವನ್ನು ವಿತರಣೆ ಮಾಡುವಂತೆ ಹಿಂದೆ ಇದ್ದಂತಹ ಅಕ್ರಮ್ ಪಾಷಾ ಸಾಹೇಬರನ್ನು ನಾವು ಮನವಿ ಮಾಡಿದಾಗ ಅವರು ಚಿತ್ತೂರು ಪಿ ಡಿಯಲ್ಲಿರೋ ಅಕೌ ಅಮ ಹಣವನ್ನು ನಾನು ಆದಷ್ಟು ಬೇಗ ನನ್ನ ನ್ಯಾಯಾಲಯದ ಮುಖಾಂತರ ತೀರ್ಪು ನೀಡಿ ಅದನ್ನು ಎಸ್ ಎಲ್ ಒ ಒಂದು ಖಾತೆಗೆ ಜಮಾ ಮಾಡ್ತೀನಿ ಅಂತ ಹೇಳಿದರು. ಅವರು ವರ್ಗಾವಣೆ ಆದ ನಂತರ ನಮ್ಮ ರೈತರ ಕಷ್ಟಗಳನ್ನು ಅರಿವ ಸ್ವತಃ ರೈತರಾಗಿರುವಂತಹ ಡಾಕ್ಟರ್ ಎಂ ಆರ್ ರವಿರವ ಸಾಹೇಬರು ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವರು ಸಹ ಮೊನ್ನೆ ನಡೆದಂತಹ ಒಂದು ನ್ಯಾಯಾಲಯದಲ್ಲಿ ಚಿತ್ತೂರು ಪಿ ಡಿಯಲ್ಲಿರುವಂಥ ಒಂದು ಕೋಟಿ ಹದಿನೇಳು ಲಕ್ಷ ಎರಡನೇ ಕಂತಿನ ಪರಿಹಾರವನ್ನು ಮ- ಈ ಕೂಡಲೇ ಎಸ್ ಎಲ್ ಅಕೌಂಟ್ಗೆ ಬಿಡುಗಡೆ ಮಾಡಬೇಕಂತೇಳಿ ಅವರು ಮನವಿಯನ್ನು ಮಾಡಿದ್ದಾರೆ. ಅದರಂತೆ ಅವರಿಗೆ ನಮ್ಮ ಏತರಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರಿಂದ ಅವರಿಗೆ ಸನ್ಮಾನ ಮತ್ತು ಕೃತಜ್ಞತೆಯನ್ನು ಸಲ್ಲಿಸುವ ಮುಖಾಂತರ ನಮಗೆ ಎರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ಜೊತೆಗೆ ನಮ್ಮ ಆರ್ಬಿಟೇಷನ್ನು, ಯಾಕಂದರೆ ಒಂದು ಎಕರೆಗೆ ಮೂರು ಲಕ್ಷ ಎಂಬತ್ತು ಸಾವಿರ ಮಾತ್ರ ಕೊಟ್ಟಿದ್ದಾರೆ ಸರ್ ಅಂತೇಳಿ ಅವರ ಬಳಿ ಆ, ನೊಂದ ಚಿಕ್ಕನಹಳ್ಳಿ ರೈತರು ಅಳಲನ್ನು ತೊಡ್ಕೊಂಡಾಗ, ಇಲ್ಲ, ಖಂಡಿತವಾಗಲೂ ಸಹ ನಾವು ಆ ರೈತರ ಏನು ಆರ್ಬಿಟೇಷನ್ ಮಾಡಬೇಕು ಅದನ್ನು ನಾನು ಶೀಘ್ರದಲ್ಲೇ ಮಾಡಿಕೊಡ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಆ ಒಂದು ಭಾಗದ ಆ ಚಿಕ್ಕನಹಳ್ಳಿ ಮತ್ತು ಏತರಳ್ಳಿ ರೈತರ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಜೊತೆಗೆ ರೈತರ ಕಷ್ಟ ಅರಿಯುವಂತಹ ಜಿಲ್ಲಾಧಿಕಾರಿ ನಮ್ಮ ಕೋಲಾರ ಜಿಲ್ಲೆಗೆ ಬೇಕಾಗಿತ್ತು. ಅವರೂ ಸಹ ನಮ್ಮ ಕೋಲಾರ ರೈತರ ಪರಿಸ್ಥಿತಿ ಏನಿದೆ, ಭೂಮಿ ಕಳೆದುಕೊಂಡ ರೈತರ ಪರಿಸ್ಥಿತಿ ಏನಿದೆ ಅಂತೇಳಿ ಸಮರ್ಪಕವಾಗಿ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ರೈತ ಸಂಘ ಮತ್ತು ಚಿಕ್ಕನಹಳ್ಳಿ ಏತರಳ್ಳಿ ರೈತರಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ.